ಅವಳ ಹೆಸರೇನಂತೆ, ಎಲ್ಲಿಂದ ಬಂದದ್ದಂತೆ
ಆದ್ರೆ ಅಧಿಕ ಪ್ರಸಂಗಿ ಬಂದುಬಿಟ್ಟ ಹುಡುಗಿ ಯಜಮಾನಿಕೆ ಮಾಡ್ಲಿಕ್ಕೆ.
ಅಂತ? ಅಲ್ಲ, ನಾ ಇಲ್ಲಿವರೆಗೆ ಮಾಡ್ಕೊಂಡದ್ದು ಏನ್ ಮಾಡಿದ್ಲು?
ಏನ್ ಮಾಡಿದ್ಲು ಗೊತ್ತಾ ವಿಜಯ? ನನ್ನ ಕತ್ತಿಗೆ ಕೈ ಹಾಕಿ ನನ್ನನ್ನು ಹೊರಗೆ ದೂಡಿ ಬಿಟ್ಟು.
ಹಾ,
ವಿಜಯ, ವಿಜಯ,
ಈ ಬದಿ ಕೈ, ಈ ಬದಿ ಕೈ.
ಹೌದಾ?
ನೀವು ಮಾಡಿದ್ದು ಉಪದ್ರ ಅಷ್ಟಿಷ್ಟಲ್ಲ.
ಅಯ್ಯೋ, ಅಕ್ಕನಿಗಲ್ಲದೆ ಮತ್ತಾರೇ?
ಸುಮ್ಮನೆ ನೀವು ನೋಡಿ, ಬರೀ ಕುಟುಂಬ ವಾತ್ಸಲ್ಯ ಇಟ್ಕೋಬಾರ್ದು ಒಡೆಯ.
ಮತ್ತೆ
ಒಟ್ಟಿಗೆ ನಂಗೊಂದು ಸ್ವಲ್ಪ ಕೊಟ್ರೆ ಸಾಯುವರೆಗೂ ಎಂಥ ಸಂದರ್ಭದಲ್ಲೂ ನಿಮ್ಮ ಹೆಸರು ಹೇಳ್ತಿದ್ದೆ ನಾನು.
ಸ್ವಲ್ಪ ಸುಮ್ಮನಿರ್ತೀಯೇನು? ಮೊದಲೇ ನಾನು ನಿನಗೆ ಸ್ವಲ್ಪ ಕೊಟ್ಟದ್ದೇ ಹೌದು ಅಂತಾದ್ರೆ ಈ ವರ್ಷ ತಿರುಗಾಟಕ್ಕೆ ನೀನು ಬರ್ತಿದ್ದೀಯೇನೋ ವಿಜಯ?
ನಮ್ದೊಂದೊಂದು ತೊಂದರೆ ಉಂಟು ಮಾರೆ. ಕೊಟ್ಟರೆ ಮತ್ತೆ ಆರೋಗ್ಯ ಸರಿ ಇಲ್ಲ, ಮಲ್ಕೊಂಡು ಬಿಡುದು, ರಾಗಲೇ ಇಲ್ಲ.
ಮನೆ ಅಲ್ವಾ, ಮರ್ಯಾದೆ ಹೋಯ್ತು ಬಿಡು.
ಏ ಯಾರಿಗೆ
ಏಳು, ನಮ್ಮ ಮನೆಗೆ ಹೋಗಿ ಬಿಡೋಣ ವಿಜಯ.
ನೀವು ಒಟ್ಟು ಈ ವರ್ಷ ಎಷ್ಟು ಕಡೆ ಮನೆ ಮಾಡಿದ್ದಿ?
ಯಾಕೋ
ಬಂದು ನಿಂತದ್ದೇ ನಮ್ಮನೆ, ಮತ್ತೆ ಮನೆಗೆ ಹೋಗುವ ಅಂದ್ರೆ ಎಲ್ಲೆಲ್ಲಿ ಮನೆ ಉಂಟು?
ನೆನೆ ನೆನೆದು ನೆನೆ ನೆನೆದು ನೆನೆ ನೆನೆದು ಐವರ
ಮೊನ್ನೆ ಮೊನ್ನೆ ಸರಿಯಾಗಿದೆ, ಹಾಳು ಮಾಡಿ.
ಬಳಲಿದನು. ಸಾಧ್ಯ ಆಗ್ತಾ ಇಲ್ಲ
ಕಣ್ಣು ಮುಚ್ಚಿದ್ರು ಅವಳೆ, ಕಣ್ಣು ಬಿಟ್ಟರು ಅವಳೆ.
ನನಗವಳು ಬೇಕು ವಿಜಯ.
ತಡೀರಿ ಕೊಟ್ಟೆ. ಮತ್ತೆ ನಾನು ಎಲ್ಲಿಂದ ತಂದು ಸಾಯಿಲ್ಲ ಒಡೆಯ?
ಇನ್ನು ಕೋಳಿ ಕೂಗುವ ಸಮಯ ಆಗಲಿಲ್ಲವೇನೋ ವಿಜಯ?
ಕೋಳಿ ಕೂಗ್ಲಿಕ್ಕೆ ಯಾರಿಟ್ಟಿದ್ರು? ಆಚೀಚೆ ಮನೆಯದೆಲ್ಲ ಕೋಳಿ ಮುರ್ಕ ತಿಂದಾಯ್ತು, ಇನ್ನೇ ಅಂತ ಕೂಗುದು? ನಮ್ಮ ಹೊಟ್ಟೆ ಒಳಗೆ ಕೂಗ್ಬೇಕು ಬಿಟ್ಟರು ಕೋಳಿ ಇಲ್ಲ ಒಡೆಯ. ಈಗ ಮೊನ್ನೆ ಮೊನ್ನೆ ಕೋಳಿ ರೋಗ ಬಂದದ್ದು ಗೊತ್ತಿಲ್ಲ ನಿಮಗೆ.
ಅಕ್ಕನ ಮನೆಗೆ ಹೋಗೋಣ.
ಒಡೆಯ, ಒಂದೇ ಕಾಲಲ್ಲಿ ಹೀಗೆ ಕಾಶಿ ಯಾತ್ರೆಗೆ ಬೇಕಿದ್ರು ಹೋಗ್ತೆ,
ಹಾ ಹಾ, ನೀನು ಅಂತ ಹರಕೆಲ್ಲ ಹೊರಬೇಡ, ಸರಿ ಇದ್ದದ್ದೇ ಒಂದು ಕಾಲು ಪುಣ್ಯ.
ಅದೇ ಒಂದರಲ್ಲೇ ತಗೊಂಡು ಹೋಗ್ತೆ ನಾನು.
ಹಾ, ನಿನಗೆ ಒಬ್ಬ ಗಂಡು, ಇದು ಲೋಕದ ರೂಢಿ.
ಆದ್ರೆ
ಇವಳಿಗೆ ಈಗಾಗಲೇ 5 ಜನ ಗಂಡಂದಿರಿದ್ದಾರೆ.
ಹಾ,
ಐದಾದರೇನು, ಆರಾದರೇನು?
ಅವಳು ಯಾರಾದರೇನು ನಿನಗೆ?
ಯಾರ ನಾನು ಆರಾದರೇನು ನನ್ನನ್ನು ಸೇರಿಸಿ ಹೇಳಿದ್ದೇವನು.
ಬೇಡ.
ಹಾ ಹಾ,
ಸರಿ, ನೀನು ಇಲ್ಲಿಗೆ ಬಂದದ್ದು ಸಂತೋಷವಾಯ್ತು, ನಿನ್ನಲ್ಲಿ ಮಾತಾಡಿದ್ದು ಸಂತೋಷವಾಯ್ತು.
ಹೇಗೂ ಬಂದದ್ದಾಯ್ತಲ್ಲ ಅಕ್ಕ, ಎಷ್ಟು ದಿವಸ ಆಯ್ತಕ್ಕ ನಿನ್ನ ಜೊತೆಯಲ್ಲಿ ಇರದೆ, ನಿನ್ನನ್ನು ಬಿಟ್ಟಿರುವುದಕ್ಕೆ ಸಾಧ್ಯವೇ ಇಲ್ಲ ಅಕ್ಕ.
ಎಂತದ್ದು? ಬೇಡ ಬೇಡ ಬೇಡ, ನನಗೆ ಗೊತ್ತುಂಟು ಎಂತದ್ದು.
ನಾನೊಂದು 9 ತಿಂಗಳು ಪೂರೈಸಿಕೊಂಡೇ ಹೋಗ್ತೇನೆ.
ಬೇಡ, ನಿನ್ನ ಅಂತಃಪುರವನ್ನ ವಿಶೇಷವಾಗಿ ಶೃಂಗರಿಸಿದ್ದೇನೆ.
ಹಾ, ಒಂದು 6 ತಿಂಗಳು ಇಲ್ಲೇ ಇರ್ತೇನೆ.
ನೀನ್ ನಿನ್ನ ಅರಮನೆ ತೆರಳು. ಬೇಡ, 6 ತಿಂಗಳು ಬೇಡ, 3 ತಿಂಗಳು ಬೇಡ, 1 ತಿಂಗಳು ಬೇಡ, ಒಂದು ರಾತ್ರಿ ಅಲ್ಲ, ಒಂದು ಕ್ಷಣ ನೀನು ಇರುವುದು ಬೇಡ.
3 ತಿಂಗಳು, 1 ತಿಂಗಳು, ಇವತ್ತು ಒಂದು ರಾತ್ರಿ ನಾನು. ಆಹಾ ಆಹಾ.
ಹೊರಟು ಹೋಗು.
ಯಾರು ಅವಳ ಹೆಸರೇನಂತೆ, ಎಲ್ಲಿಂದ ಬಂದದ್ದಂತೆ
ಅದು ಅಧಿಕ ಪ್ರಸಂಗಿ ಬಂದುಬಿಟ್ಟ ಹುಡುಗಿ ಯಜಮಾನಿಕೆ ಮಾಡಲಿಕ್ಕೆ.
ಅಂತ. ಅಲ್ಲ, ನಾ ಇಲ್ಲಿವರೆಗೆ ಮಾಡ್ಕೊಂಡದ್ದೇ ಅದು, ಮತ್ತೆ ಅಂತ.
ಸುಮ್ಮನಿರು.
ಹಾ,
ನನ್ನ ಅಕ್ಕ ಅವಳ ವಿಷಯ ಹೇಳಿದ್ದಾದ್ರೆ ನನ್ನ ಮುಖ ಹೀಗಿರ್ತಿತ್ತೇನೋ ವಿಜಯ.
ಸುಳ್ಳಲ್ಲ, ನೀವು ಅಂತಿದ್ದಪ್ಪ.
ಅಕ್ಕ ಸರಿಯಾಗಿ ಉತ್ತರಿಸಲಿಲ್ಲ.
ಹಾ,
ಅವಳು ಯಾರು ಏನು ಎನ್ನುವುದರ ಕುರಿತಾಗಿ ಸರಿಯಾಗಿ ಹೇಳಲಿಲ್ಲ.
ಹೇಳಿಲ್ವಾ?
ನಾನೊಂದು 4 ದಿವಸ ಇಲ್ಲಿಯೇ ಉಳಿದು ಹೋಗ್ತೇನೆ ಎನ್ನುವ ನನ್ನ ಮಾತಿಗೆ ನನ್ನ ಅಕ್ಕ ಏನು ಮಾಡಿದ್ಲು ಗೊತ್ತಾ ವಿಜಯ?
ಹಾ, ಏನ್ ಮಾಡಿದ್ಲು?
ನನ್ನ ಕತ್ತಿಗೆ ಕೈ ಹಾಕಿ ನನ್ನನ್ನು ಹೊರಗೆ ದೂಡಿ ಬಿಟ್ಟು.
ಹಾ,
ವಿಜಯ, ವಿಜಯ.
ಈ ಬದಿ ಕೈ, ಈ ಬದಿ ಕೈ, ತೊಂದರೆ ಇಲ್ಲ.
ಹಾ ಹಾ
ಒಡೆಯ, ಮತ್ಸ್ಯ ನಗರವನ್ನು ಕಿತ್ತು ಸಮುದ್ರದಲ್ಲಿ ಕದಡಿ ಬಿಡಬೇಕು ಅನ್ನಿಸ್ತಾ ಉಂಟು ನನಗೆ.
ಹ್ಮ್ ಹಾ ಯಾಕೆ?
ಯಾಕೆ ಗೊತ್ತಾ? ನಿಮ್ಮ ಅಕ್ಕ ಎನ್ನುವ ಗೌರವ ನಿಮಗಿರುವುದು ಸರಿ, ಆದ್ರೆ ಅವರು ದೊಡ್ಡದಾದ್ದು ಎಲ್ಲಿ ಅಂತ ಕಲ್ಪನೆ ಮಾಡ್ಕೋಬೇಕು.
ಹಾ ಹಾ ಹಾ
ಹೋಗಿ ದಿಗ್ವಿಜಯ ಮಾಡಿ ಪ್ರಾಣ ಕೊಡುವುದಕ್ಕೆ ಸಿದ್ಧರಾಗಿ ನೀವು ತಂದು ಗೆದ್ದುಕೊಂಡು ಬಂದು ಬೊಕ್ಕಸ ತಂದು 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 ತುಂಬಿಸಿದ್ರಿ ಹಣ, ಹೌದಾ?
ಹ್ಮ್ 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 ಹೌದು.
ಕಪ್ಪಗಾಣಿಕೆ ತಂದು ನೀವು ಮಾಡಿದ್ದು ಉಪದ್ರ ಅಷ್ಟಿಷ್ಟಲ್ಲ.
ಅಯ್ಯೋ, ಅಕ್ಕನಿಗಲ್ಲೇ ಮತ್ತಾರೇ?
ಸುಮ್ಮನಿರಿ ನೀವು. ನೋಡಿ, ಬರೀ ಕುಟುಂಬ ವಾತ್ಸಲ್ಯ ಇಟ್ಕೋಬಾರ್ದು ಒಡೆಯ.
ಮತ್ತೆ
ಒಟ್ಟಿಗೆ ನಂಗೊಂದು ಸ್ವಲ್ಪ ಕೊಟ್ರೆ ಸಾಯುವರೆಗೂ ಎಂಥ ಸಂದರ್ಭದಲ್ಲೂ ನಿಮ್ಮ ಹೆಸರು ಹೇಳ್ತಿದ್ದೆ ನಾನು.
ಸ್ವಲ್ಪ ಸುಮ್ಮನಿರ್ತೀಯೇನು? ಮೊದಲೇ ನಾನು ನಿನಗೆ ಸ್ವಲ್ಪ ಕೊಟ್ಟದ್ದೇ ಹೌದು ಅಂತಾದ್ರೆ ಈ ವರ್ಷ ತಿರುಗಾಟಕ್ಕೆ ನೀನು ಬರ್ತಿದ್ದೀಯೇನೋ ವಿಜಯ?
ನಮ್ದೊಂದೊಂದು ತೊಂದರೆ ಉಂಟು ಮಾರೆ. ಕೊಟ್ಟರೆ ಮತ್ತೆ ಆರೋಗ್ಯ ಸರಿ ಇಲ್ಲ ಮಲ್ಕೊಂಡು ಬಿಡುದು, ರಾಗ್ಲೇ ಇಲ್ಲ.
ಮನೆ ಅಲ್ವಾ, ಮರ್ಯಾದೆ ಹೋಯ್ತು ಬಿಡು.
ಏ ಯಾರಿಗೆ
ಅಕ್ಕ ಇಷ್ಟು ಮಾಡಿದ್ರಿಂದ ಅಕ್ಕನನ್ನು ನಾನು ಬಿಡಬೇಕಾಗಿದೆ.
ಯಾಕೆಂದ್ರೆ ಗತಿ ಇಲ್ಲ.
ತಾಯಿ ಅಂತ ಇದ್ದವಳಲ್ವೇನು?
ಎಂತ ಮಾಡ್ರು ಅದು ಉಪದ್ರ.
ಮರ್ಯಾದೆ ಹೋದ ಮೇಲೆ ಇರ್ಬೇಕಾ ಇಲ್ಲಿ?
ಒಂದು ಕ್ಷಣವೂ ನಾವು ನಿಲ್ಲಬಾರ್ದು.
ಎಲ್ಲ ಹೋಗೋಣ.
ಹೇಳಿ
ಎನೆ ಪರಿಚಿತ ಸೋನು ಕೇಳೋ ಕಳನು ಪೊರಟೈದನುತ ಮನದಲ್ಲಿ ಹಲವು ಹಂಬಲಿಸುತ್ತ ಬಂದನು ತನ್ನ ಮಂದಿರಕ್ಕೆ.
ಒಡೆಯ,
ಎಷ್ಟೇ ಯೋಚಿಸಿದ್ರು ಪ್ರಯೋಜನ ಇಲ್ಲ.
ಏನು ಮಾಡಿದ್ರು ಅಷ್ಟೇ ಒಡೆಯ.
ಏಳು ನಮ್ಮ ಮನೆಗೆ ಹೋಗಿ ಬಿಡೋಣ ವಿಜಯ.
ನೀವು ಒಟ್ಟು ಈ ವರ್ಷ ಎಷ್ಟು ಕಡೆ ಮನೆ ಮಾಡಿದ್ದಿ?
ಯಾಕೋ
ಬಂದು ನಿಂತದ್ದೇ ನಮ್ಮನೆ. ಮತ್ತೆ ಮನೆಗೆ ಹೋಗುವ ಅಂದ್ರೆ ಎಲ್ಲೆಲ್ಲಿ ಮನೆ ಉಂಟು ನನ್ಗೆ ಗೊತ್ತಿಲ್ಲ.
ಇದು ನಮ್ಮ ಮನೆಯ ವಿಜಯ.
ನಮ್ಮ ಮನೆ. ಹಾ,
ಮನಸ್ಸಿಗೆ ಸಮಾಧಾನ ಇದ್ರಲ್ವೇನೋ ಮನೆ ನೆಮ್ಮದಿಯನ್ನು ಕೊಡುವುದು.
ಹೌದು ಒಡೆಯ.
ಮನಸ್ಸಿಗೆ ಬೆಂಕಿ ಬಿದ್ದಿರುವಾಗ ಯಾವ ಮನೆ ನೆಮ್ಮದಿಯ ತಾಣವಾಗುವುದಕ್ಕೆ ಸಾಧ್ಯ?
ಮನೆಗೆ ಬೆಂಕಿ ಬಿದ್ದರು ಹೊರಗೋಗಿ ನಿಲ್ಬಹುದು ಒಡೆಯ, ಮನಸ್ಸಿಗೆ ಬೆಂಕಿ ಬಿದ್ದರೆ ಎಲ್ಲೋಗುದು?
ಮರದಡಿಯಲ್ಲಿರಬಹುದು. ವಿಜಯ,
ಆ ಏನೇ ಆದ್ರೂ
ನನಗೆ ಯಾಕೆ ಮನೆಗೆ ಹೋಗಲೇಬೇಕು, ಮನೆಯಲ್ಲಿ ಇರಲೇಬೇಕು, ಇರಲೇಬೇಕಲ್ವೇನು?
ಇಲ್ಲಿದ್ದದ್ದೇ ಮನೆ. ಹೌದು, ನಿಮಗೆ ಎಂತ ಮಾಡ್ರು ಅವಳೇ ಬಂದಾಗ ಆಗುದ
ಅವಳೇ ಕಾಣಿಸ್ತಾ ಇದ್ದಾಳೆ.
ನೋಡಿ. ಮನ್ಸಿಗೆ ಹಚ್ಕೊಳ್ಬಾರ್ದು, ಕಿತ್ತು ಒಗೆಬೇಕು. ಇವತ್ತು ಅವಳು ಹೋದ್ರೆ ನಾಳೆ ಮತ್ತೊಬ್ಳು ಸಿಗ್ತದೆ ನಿಮ್ಗೆ.
ಸುಮ್ಮನ್ ಸಾಯ.
ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ.
ಬಳಲಿದನು ಬಾಡಿದನು ಬಳಲಿದನು ಬಾಡಿದನು ಬಳಲಿದನು ಬಾಡಿದನು ಬಾಡಿದನು ರಾತ್ರಿಯ ಕಳೆವು ಪಾಯವನು ಕಾಣವೇ, ರಾತ್ರಿಯ ಕಳೆವು ಪಾಯವ ಕಾಣ ದೈವದ ಲಲನೆಯನು ನೆನೆ ನೆನೆದು ನೆನೆ ನೆನೆದು ಐವರ ಲಲನೆಯನು ನೆನೆ ನೆನೆದು ನೆನೆ ನೆನೆದು ನೆನೆ ನೆನೆದು ಐವರ
ಮೊನ್ನೆ ಮೊನ್ನೆ ಸರಿಯಾಗಿದೆ, ಹಾಳು ಮಾಡಿ.
ಐವರ ಲಲನೆಯನು ನೆನೆ ನೆನೆದು ಮರುಗಿದ ಉದಯ ಪರ್ಯಂತ ಬಳಲಿದನು ಬಾಡಿದನು ಬಳಲಿದನು. ಆ ಆ ಆ ಬಳಲಿದನು ಬಳಲಿದನು.
ಓ ಒಡೆಯ,
ಎಷ್ಟೇ ಪ್ರಯತ್ನಿಸಿದ್ರು ಅವಳನ್ನು ಮರೆಯುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಕಣ್ಣು ಮುಚ್ಚಿದ್ರು ಅವಳೆ, ಕಣ್ಣು ಬಿಟ್ಟರು ಅವಳೆ.
ನನಗವಳು ಬೇಕು ವಿಜಯ.
ತಡೀರಿ ಕೊಟ್ಟೆ. ಮತ್ತೆ ನಾನು ಎಲ್ಲಿಂದ ಸಾಯಿಲ್ಲ ಒಡೆಯ?
ವಿಜಯ, ಈ ರಾತ್ರಿಯನ್ನ ಕಳೆಯುವುದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ.
ಹಾ ಹಾ,
ಯಾವ ಕಡೆ ನೋಡಿದರೆ ಸೈರಂಧ್ರಿಯ ರೂಪವೇ ಕಾಣಿಸ್ತಾ ಇದೆ.
ಕಂಬದಲ್ಲಿ ಕಾಣುವುದು ಅದೇ.
ಗೋಡೆಯಲ್ಲಿ ಕಾಣುವುದು ಅದೇ.
ಹಾ, ಅಲ್ಲಿ ನನ್ನ
ಒಂದೊಂದ್ಸಾರಿ ನಿನ್ನನ್ನು ನೋಡಿದ್ರು ನನಗೆ ಅವಳನ್ನೇ ನೋಡಿದ ಹಾಗಾಗ್ತಾ ಉಂಟು.
ಅದು ನಿಮ್ದು ಅತಿ ಆಯ್ತು. ಅದು ಅಷ್ಟೆಲ್ಲ ಮನಸ್ಸಿಗೆ ಹಚ್ಕೊಳ್ಬಾರ್ದು ಒಡೆಯ.
ವಿಜಯ. ಇನ್ನು ಬೆಳಗಾಗ್ಲಿಲ್ಲವೇನೋ ವಿಜಯ?
ಬೆಳಗ್ಗೆ ಆಗ್ಬೇಕು ಅಂದ್ರೆ ರಾತ್ರಿ ಕಳಿಬೇಕಲ್ಲ ಒಡೆಯ. ಈ ಸೂರ್ಯ ಬರಬೇಕು ಅಂತ ಹೇಳಿದ್ರೆ ಅವ ಹೊತ್ತಿಗೆ ಬರುವುದು ಬಿಟ್ರೆ ನಮಗ್ ಪುರ್ಸೊತ್ತಿದ್ದಾಗೆಲ್ಲ ಅವ ಬರ್ತನ.
ಇನ್ನೂ ಕೋಳಿ ಕೂಗುವ ಸಮಯ ಆಗ್ಲಿಲ್ಲವೇನೋ ವಿಜಯ?
ಕೋಳಿ ಕೂಗ್ಲಿಕ್ಕೆ ಯಾರಿಟ್ಟಿದ್ರು? ಆಚೀಚೆ ಮನೆಯದೆಲ್ಲ ಕೋಳಿ ಮುರ್ಕ ತಿಂದಾಯ್ತು, ಇನ್ನೇ ಅಂತ ಕೂಗುದು? ನಮ್ಮ ಹೊಟ್ಟೆ ಒಳಗೆ ಕೂಗ್ಬೇಕು ಬಿಟ್ರೆ ಕೋಳಿ ಇಲ್ಲ ಒಡೆಯ. ಈಗ ಮನೆ ಮನೆ ಕೋಳಿ ರೋಗ ಬಂದದ್ದು ಗೊತ್ತಿಲ್ಲ ನಿಮಗೆ. ಬನ್ನಿ, ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿ ಪಡೀರಿ. ನಿದ್ದೆ ಬಿಟ್ಟರೆ ಬುದ್ಧಿ ಹಾಳಾಗ್ತದೆ. ಆದ್ರಿಂದ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಎಲ್ಲ ಸರಿ ಹೋಗ್ತದೆ.
ಹೋಗೋಣ.
ಯಾವಾಗ ನಿದ್ದೆಗಳಲ್ಲಿ ಓಡ್ತಿದ್ರಿ, ಬೆಳಗ್ಗೆ ಎದ್ದವರಿಂದ ಮುಖಕ್ಕೆ ನೀರಾದ್ರೂ ಹಾಕ್ತೀರಿ.
ನಿದ್ದೆಗಣ್ಣಲ್ಲಿ ಓಡಿದ್ದಲ್ಲ, ಸುಮ್ಮನೆ ಸಾಯ.
ಈಗ ಅದು ಬಿಟ್ರ?
ಅದೆಲ್ಲ ಬೇಡ.
ಹಾ,
ಈಗ ಕೂಗಿದ್ದು ಆ ಕಡೆಯಲ್ಲಿ ಕೋಳಿ ಹೌದಾ ಅಲ್ವಾ?
ಯಾವ್ದೊಂದು ಕೋಳಿ ಕೂಗ್ತದೆ.
ಹೌದಲ್ಲ?
ಹೌದೌದು, ಸಾಂಕೇತಿಕವಾಗಿ ಹೌದು.
ಬೆಳಗಾಗಿದೆ ಎನ್ನುವುದಕ್ಕೆ ಅನುಮಾನ ಇಲ್ಲ. ವಿಜಯ, ಅಕ್ಕನ ಮನೆಗೆ ಹೋಗೋಣ.
ಹಾ,
ಹೇಳು.
ಒಡೆಯ ಒಂದೇ ಕಾಲಲ್ಲಿ ಹೀಗೆ ಕಾಶಿ ಯಾತ್ರೆಗೆ ಬೇಕಿದ್ರು ಹೋಗ್ತೆ,
ಹಾ ಹಾ, ನೀನು ಅಂತ ಹರಕೆಲ್ಲ ಹೊರಬೇಡ, ಸರಿ ಇದ್ದದ್ದೇ ಒಂದು ಕಾಲು ಪುಣ್ಯ.
ಅದೇ ಒಂದರಲ್ಲೇ ತಗೊಂಡು ಹೋಗ್ತೆ ನಾನು.
ಹಾ ಆ, ಯಾಕೋ?
ಆದ್ರೆ ನಿಮ್ಮ ಅಕ್ಕನ ಮನೆಗೆ ಬರುವುದಿಲ್ಲ. ನಿಮ್ಮ ಕುತ್ತಿಗೆ ಕೈ ಇಕ್ಕಿ ನೂಕಿ ಇವತ್ತು ಹೊರಟೋಗಂಟು ಜೋರಾಗ್ಲಿಲ್ವಾ?
ಹೌದು.
ಅಂಥವ್ರ ಮನೆಗೆ ಹೋಗೋ ಪ್ರಶ್ನೆ ಇಲ್ಲ. ಹಾ,
ಏನ್ ನನಗೆ ನೆನಪಿಲ್ಲ ಅಂತ ಮಾಡಿದೀಯಾ?
ಅದೊಂದು ಮಾನಸಿಕ ಆಗಿದೆ ನಂಗೆ.
ಹಾಗೇನಿಲ್ಲ.
ಹಾ, ಏನು?
ನಿನ್ನೆಯ ದಿವಸ ಅಕ್ಕ ಹೇಳಿದ್ದೇನು? ನನ್ನ ಕತ್ತಿಗೆ ಕೈ ಹಾಕಿ ಹೊರದೂಡಿದವಳು ಇವತ್ತಿಲ್ಲಿರಬೇಡ ಅಂತ ಹೇಳಿದ್ದಾಳೆ, ನಾಳೆ ಬರಬೇಡ ಅಂತ ಹೇಳಿದ್ದಾಳ.
ಹೌದು, ಹಾ, ನಿಮ್ಮ ದೊಡ್ಡವ್ರ ಕುಟುಂಬದ ಸಂಭಾಷಣೆ ಭಯಂಕರ ವಿಚಿತ್ರ.
ಮತ್ತೆ ಎಂತದ್ದು? ಈ ಹೊಂದಾಣಿಕೆ ಇಲ್ಲದೆ ಇದ್ರೆ ಬದುಕಲಿಕ್ಕೆ ಆಗು.
ಹಾಗಿದ್ರು ಹೋಗೋಣವೇ?
ಯಾರು ಹೋಗೋಣ?
ಬೇಡ.